Omshanti. ಇಂದಿನ ಪರಮಾತ್ಮ ತಂದೆಯ ಮಹಾವಾಕ್ಯ ಮುರುಳಿ ದಿನಾಂಕ 5/1/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಸಮಾನ ಆತ್ಮಿಕ ಟೀಚರ್ ಆಗಿ ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದೀರೋ ಅದನ್ನು ಅನ್ಯರಿಗೆ ಕಲಿಸಿ. ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದರೆ ಯಾರಿಗಾದರೂ ಜ್ಞಾನವನ್ನು ತಿಳಿಸಿ ತೋರಿಸಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಾತಿನ ಬಗ್ಗೆ ಪರಮಾತ್ಮ ತಂದೆಗೆ ಅಟಲ ನಿಶ್ಚಯ ಇದೆ? ಮಕ್ಕಳಿಗೂ ಕೂಡ ಆ ಮಾತಿನ ಬಗ್ಗೆ ಅಟಲ ನಿಶ್ಚಯ ಧಾರಣೆ ಆಗಬೇಕು. ಮಕ್ಕಳು ಕೂಡ ಆ ಮಾತಿನಲ್ಲಿ ಅಟಲ ನಿಶ್ಚಯ ಉಳ್ಳವರಾಗಬೇಕು. ಉತ್ತರ: ಪರಮಾತ್ಮ ತಂದೆಗೆ ನಾಟಕದ ಬಗ್ಗೆ ಅಟಲ ನಿಶ್ಚಯ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಏನೆಲ್ಲ ಆಗಿ ಹೋಗಿದೆಯೋ ಅದೆಲ್ಲವೂ ನಾಟಕ ಆಗಿದೆ. ಕಲ್ಪದ ಮೊದಲು ಯಾರು ಏನನ್ನು ಮಾಡಿದ್ದರೋ ಈಗಲೂ ಅವರು ಅದನ್ನೇ ಮಾಡುತ್ತಾರೆ. ನಾಟಕ ನಿಮಗೆ ಸ್ವಲ್ಪ ಕೂಡ ಏರುಪೇರನ್ನು ಮಾಡಲು ಬಿಡುವುದಿಲ್ಲ. ಆದರೆ ಇಲ್ಲಿಯವರೆಗೂ ಮಕ್ಕಳು ಅಂತಹ ಉನ್ನತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಆದ್ದರಿಂದ ಮಕ್ಕಳ ಬಾಯಿಂದ ಈ ಶಬ್ದ ಬರುತ್ತದೆ, ಈ ರೀತಿ ಆಗಿದ್ದರೆ ನಾವು ಈ ರೀತಿ ಮಾಡುತ್ತಿದ್ದೆವು, ಮೊದಲೇ ನನಗೆ ಗೊತ್ತಾಗಿದ್ದರೆ ನಾನು ಈ ರೀತಿ ಮಾಡುತ್ತಿರಲಿಲ್ಲ ಎಂದು. ಏನೆಲ್ಲ ಆಗಿ ಹೋಗಿದೆಯೋ ಅದರ ಬಗ್ಗೆ ಮಕ್ಕಳು ಚಿಂತೆಯನ್ನು ಮಾಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬೇಡಿ, ಕಳೆದು ಹೋದ ಮಾತನ್ನು ನೆನಪು ಮಾಡಿಕೊಳ್ಳಬೇಡಿ, ಮುಂದಿಗೋಸ್ಕರ ಪುರುಷಾರ್ಥವನ್ನು ಮಾಡಿ. ಪುನಃ ಮುಂದೆ ನಮ್ಮಿಂದ ಅಂತಹ ಯಾವ ತಪ್ಪೂ ಆಗಬಾರದು, ಅದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಿ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಯಾವಾಗ ಈ ಸೃಷ್ಟಿಗೆ ಬರುತ್ತೇನೋ ಆಗ ನಾನು ಬಂದಿರುವುದು ಯಾರಿಗೂ ಗೊತ್ತಾಗುವುದಿಲ್ಲ, ಏಕೆಂದರೆ ನಾನು ಗುಪ್ತ ರೂಪದಲ್ಲಿ ಇದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವಾಗ ಆತ್ಮ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುತ್ತದೆಯೋ ಆಗ ಆತ್ಮ ತಾಯಿ ಗರ್ಭದಲ್ಲಿ ಪ್ರವೇಶವನ್ನು ಮಾಡಿದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಆತ್ಮ ಯಾವ ಸಮಯದಲ್ಲಿ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡಿದೆ ಅನ್ನುವ ತಿಥಿ ತಾರೀಖಿನ ಬಗ್ಗೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ನಂತರ ಯಾವಾಗ ಆತ್ಮ ತಾಯಿಯ ಗರ್ಭದಿಂದ ಹೊರಗಡೆ ಬಂದು ಜನ್ಮವನ್ನು ಪಡೆದುಕೊಳ್ಳುತ್ತದೆಯೋ ಆ ಸಮಯದ ತಿಥಿ ತಾರೀಖನ್ನು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಯಾವಾಗ ಪ್ರವೇಶವನ್ನು ಮಾಡಿದರು ಅನ್ನುವ ತಿಥಿ ತಾರೀಖಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಯಾವಾಗ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರು, ಪರಮಾತ್ಮ ತಂದೆ ಯಾವಾಗ ಬ್ರಹ್ಮನ ರಥದಲ್ಲಿ ಅವತರಿತಾದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮ ತಂದೆಯ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿದಾಗ ಯಾರೇ ಪರಮಾತ್ಮ ತಂದೆಯನ್ನು ನೋಡಿದರೂ ಕೂಡ ಅವರು ಯೋಗದ ನಶೆಯಲ್ಲಿ ಸ್ಥಿತ ಆಗುತ್ತಿದ್ದರು. ಎಲ್ಲರಿಗೂ ಅರ್ಥ ಆಗುತ್ತಿತ್ತು, ಈ ಬ್ರಹ್ಮನ ತನುವಿನಲ್ಲಿ ಯಾವುದೋ ಒಂದು ಶಕ್ತಿ ಪ್ರವೇಶವನ್ನು ಮಾಡಿದೆ ಅಂದರೆ ಬ್ರಹ್ಮನಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಬ್ರಹ್ಮನ ತನುವಿನಲ್ಲಿ ಯಾವುದೋ ಒಂದು ಶಕ್ತಿ ಬಂದಿದೆ ಎಂದು ಎಲ್ಲರಿಗೂ ಅನುಭವ ಆಗುತ್ತಿತ್ತು. ಆದರೆ ಆ ಶಕ್ತಿ ಎಲ್ಲಿಂದ ಬಂದಿದೆ ಅನ್ನುವುದು ಯಾರಿಗೂ ಗೊತ್ತಿರಲಿಲ್ಲ.
ಬ್ರಹ್ಮ ತಂದೆ ಹೇಳುತ್ತಾರೆ, ಹಾಗೆ ನೋಡಿದರೆ ನಾನೇನು ವಿಶೇಷವಾಗಿ ಜಪತಪವನ್ನು ಮಾಡಿರಲಿಲ್ಲ. ಈ ಸಂಪೂರ್ಣ ಮಾತಿಗೆ ಗುಪ್ತ ಮಾತು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಯಾವಾಗ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವುದು ಗುಪ್ತ ಮಾತಾಗಿದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶ ಮಾಡಿದ ಸಮಯದ ತಿಥಿ ತಾರೀಕಂತೂ ಯಾರಿಗೂ ಗೊತ್ತಿಲ್ಲ. ಯಾವಾಗ ಸೂಕ್ಷ್ಮ ವತನದ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತಿನ ಬಗ್ಗೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಮುಖ್ಯ ಮಾತು ಅಂದರೆ ಮನ್ಮನಾಭವ ಆಗಿದೆ. ಮನಪೂರ್ವಕವಾಗಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ನೀವೀಗ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ಪತಿತರನ್ನು ಪಾವನ ಮಾಡಿ ಎಂದು, ಪರಮಾತ್ಮ ತಂದೆ ನೀವು ಪಾವನ ಜಗತ್ತನ್ನು ನಿರ್ಮಾಣ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಪ್ಲಾನ್ನ ಅನುಸಾರ ಯಾವಾಗ ನಾನು ಈ ಸೃಷ್ಟಿಗೆ ಬರುವ ಸಮಯ ಬರುತ್ತದೆಯೋ ಆಗ ಈ ಸೃಷ್ಟಿಯಲ್ಲಿ ಅವಶ್ಯವಾಗಿ ಸ್ವಲ್ಪ ಪರಿವರ್ತನೆ ಆಗುತ್ತದೆ. ಸತ್ಯುಗದಿಂದ ಹಿಡಿದು ಏನೆಲ್ಲ ಪಾಸಾಗಿ ಹೋಗಿದೆಯೋ ಅದೆಲ್ಲವೂ ಪುನಃ ಪುನರಾವರ್ತನೆ ಆಗುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗ ಪುನಃ ಪುನರಾವರ್ತನೆ ಆಗುತ್ತದೆ. ಸೆಕೆಂಡ್ ಸೆಕೆಂಡಿಗೂ ಈ ನಾಟಕ ನಡೆಯುತ್ತಾ ಇರುತ್ತದೆ. ಸೆಕೆಂಡ್ ಸೆಕೆಂಡಿಗೂ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಸಂವತ್ಸರ ಕೂಡ ಪಾಸ್ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಸತ್ಯುಗ ಇತ್ತು ಅಂದ ಮೇಲೆ ಸತ್ಯುಗ ಇದ್ದು ಹೋಗಿದೆ. ನೀವು ಸತ್ಯುಗವನ್ನು ನೋಡಿಲ್ಲ, ಆದರೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೇ ಸತ್ಯುಗದಲ್ಲಿ ಪಾತ್ರವನ್ನು ಮಾಡಿ ಸತ್ಯುಗದ ಸಮಯವನ್ನು ಪಾಸ್ ಮಾಡಿದ್ದೀರಾ. ಮೊಟ್ಟ ಮೊದಲು ತಂದೆಯಾದ ನನ್ನನ್ನು ನೀವೇ ಅಗಲಿದ್ದೀರಾ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತಿನ ಕಡೆ ಗಮನವನ್ನು ಕೊಡಬೇಕು. ನಾವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ? ಮೊದಲು ನಾವು ಹೇಗೆ 84 ಜನ್ಮವನ್ನು ಪಡೆದುಕೊಂಡಿದ್ದೆವೋ ಈಗ ಅದೇ ರೀತಿ ಪುನಃ 84 ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅಂದರೆ ದುಃಖ ಮತ್ತು ಸುಖದ ಪಾತ್ರವನ್ನು ಅವಶ್ಯವಾಗಿ ಅಭಿನಯ ಮಾಡಬೇಕಾಗುತ್ತದೆ. ಸತ್ಯುಗದಲ್ಲಿ ಸುಖ ಇರುತ್ತದೆ. ಯಾವಾಗ ಮನೆ ಹಳೆಯದಾಗುತ್ತದೆಯೋ ಆಗ ಕೆಲವೊಮ್ಮೆ ಛತ್ತು ಸೋರಲು ಪ್ರಾರಂಭ ಆಗುತ್ತದೆ. ಇನ್ನು ಕೆಲವೊಂದು ಮನೆಯಲ್ಲಿ ಅನೇಕ ವಸ್ತುಗಳು ಕೆಡಲು ಪ್ರಾರಂಭ ಆಗುತ್ತದೆ. ಆಗ ಮನೆಯನ್ನು ರಿಪೇರಿ ಮಾಡಬೇಕು ಎಂದು ಮನೆಯ ಮಾಲೀಕನಿಗೆ ಚಿಂತೆ ಇರುತ್ತದೆ. ಯಾವಾಗ ಮನೆ ಬಹಳಷ್ಟು ಹಳೆಯದಾಗುತ್ತದೆಯೋ ಆಗ ತಿಳಿದುಕೊಳ್ಳುತ್ತಾರೆ, ಈಗ ಈ ಮನೆ ಇರಲು ಯೋಗ್ಯ ಇಲ್ಲ ಎಂದು. ಹೊಸ ಜಗತ್ತಿನಲ್ಲಿ ಎಂದೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನಲ್ಲಿ ಮನೆ ಹಳೆಯದಾಗಿದೆ ಎಂದು ಹೇಳಲು ಸಾಧ್ಯ ಇಲ್ಲ. ನೀವೀಗ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಯೋಗ್ಯರಾಗುತ್ತಿದ್ದೀರಾ. ಪ್ರತಿಯೊಂದು ವಸ್ತು ಹೊಸದಿದ್ದಿದ್ದು ನಂತರ ಹಳೆಯದಾಗುತ್ತದೆ. ಅಂದ ಮೇಲೆ ಈಗ ಮಕ್ಕಳಿಗೆ ಜ್ಞಾನದ ವಿಚಾರ ನಡೆಯುತ್ತಿರುತ್ತದೆ. ನಿಮ್ಮನ್ನು ಬಿಟ್ಟು ಈ ಜ್ಞಾನದ ಮಾತನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಭಗವದ್ಗೀತೆ, ರಾಮಾಯಣ ಮುಂತಾದದ್ದನ್ನು ಅನೇಕರು ಓದಿ ಹೇಳುತ್ತಿರುತ್ತಾರೆ. ಅನೇಕರು ರಾಮಾಯಣ ಗೀತೆಯನ್ನು ಓದುವುದರಲ್ಲೇ ಬ್ಯುಸಿಯಾಗಿ ಇದ್ದಾರೆ. ನೀವು ಕೂಡ ಮೊದಲು ರಾಮಾಯಣ ಭಗವದ್ಗೀತೆಯನ್ನು ಓದುವುದರಲ್ಲಿ ಬ್ಯುಸಿಯಾಗಿದ್ದೀರಿ. ಈಗ ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ತಿಳುವಳಿಕೆ ಉಳ್ಳಂತಹ ಆತ್ಮರನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ನೀವೀಗ ಹೊಸ ಜಗತ್ತಿಗೆ ಹೋಗಬೇಕು. ಎಲ್ಲರೂ ಹೊಸ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗಿ ಮುಕ್ತಿಧಾಮದಲ್ಲೇ ಇರುವಂತಹ ಕಾಯ್ದೆ ಕೂಡ ಇಲ್ಲ. ಎಲ್ಲರೂ ಮುಕ್ತಿಧಾಮದಲ್ಲೇ ಇದ್ದರೆ ಈ ಜಗತ್ತಿನ ಪ್ರಳಯ ಆಗಿಬಿಡುತ್ತದೆ. ನಿಮಗೆ ಗೊತ್ತಿದೆ, ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯದ ಈ ಸಂಗಮ ಯುಗ ಬಹಳಷ್ಟು ಕಲ್ಯಾಣಕಾರಿ ಯುಗ ಆಗಿದೆ. ಈಗ ಈ ಜಗತ್ತೇ ಪರಿವರ್ತನೆ ಆಗುತ್ತದೆ. ನಂತರ ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ. ಶಾಂತಿಧಾಮದಲ್ಲಿ ಸುಖದ ಅನುಭವದ ಯಾವ ಮಾತೂ ಇಲ್ಲ. ಯಜ್ಞದಲ್ಲಿ ವಿಘ್ನ ಬರುತ್ತದೆ ಎಂದು ಗಾಯನ ಇದೆ. ಅಂದ ಮೇಲೆ ಈಗ ಈ ಜ್ಞಾನ ಯಜ್ಞದಲ್ಲಿ ವಿಘ್ನಗಳು ಬರುತ್ತಾ ಇದೆ. ಕಲ್ಪದ ನಂತರ ಪುನಃ ಇದೇ ರೀತಿ ವಿಘ್ನಗಳು ಬರುತ್ತದೆ. ನೀವೀಗ ಜ್ಞಾನದಲ್ಲಿ ಪಕ್ಕ ಆಗುತ್ತಿದ್ದೀರಾ. ಸ್ಥಾಪನೆ ಮತ್ತು ವಿನಾಶದ ಕಾರ್ಯ ಇದೇನು ಸಣ್ಣ ಕಾರ್ಯ ಅಲ್ಲ. ಸತ್ಯುಗದ ಸ್ಥಾಪನೆ ಮತ್ತು ಕಲಿಯುಗದ ವಿನಾಶದ ಕಾರ್ಯ ಇದೇನು ಸಣ್ಣ ಕಾರ್ಯ ಅಲ್ಲ. ಯಾವ ಮಾತಿನಲ್ಲಿ ವಿಘ್ನ ಬರುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಕಾರಣ ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತಿರುತ್ತದೆ. ದ್ರೌಪದಿಯ ಮಾತಿದೆ ತಾನೆ. ಎಲ್ಲದಕ್ಕೂ ಬ್ರಹ್ಮಚರ್ಯವೇ ಮುಖ್ಯ ಆಗಿದೆ. ಬ್ರಹ್ಮಚರ್ಯವನ್ನು ಪಾಲನೆ ಮಾಡಲು ಹೋದಾಗ ಎಷ್ಟೊಂದು ಕಿರಿಕಿರಿ ನಡೆಯುತ್ತದೆ. ಸತೋ ಪ್ರಧಾನರು ಅವಶ್ಯವಾಗಿ ತಮೋ ಪ್ರಧಾನ ಆಗಲೇಬೇಕು. ಎಲ್ಲರೂ ಏಣಿಯನ್ನು ಇಳಿಯಲೇಬೇಕು. ಜಗತ್ತು ಅವಶ್ಯವಾಗಿ ಹಳೆಯ ಜಗತ್ತಾಗುತ್ತದೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಜ್ಞಾನವನ್ನು ಸ್ಮರಣೆ ಮಾಡುತ್ತೀರಾ ಮತ್ತು ಜ್ಞಾನದ ಶಿಕ್ಷಣವನ್ನು ಕಲಿತು ನೀವು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ನೀವೀಗ ಟೀಚರ್ ಆಗಬೇಕು. ಅವಶ್ಯವಾಗಿ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ. ಬುದ್ಧಿಯಲ್ಲಿ ಜ್ಞಾನ ಇದೆ, ಆದ್ದರಿಂದ ನೀವು ಜ್ಞಾನದ ಶಿಕ್ಷಣವನ್ನು ಕಲಿತು ಟೀಚರ್ ಆಗುತ್ತೀರಾ. ನಂತರ ಟೀಚರ್ನ ಮೂಲಕ ಶಿಕ್ಷಣವನ್ನು ಕಲಿತು ಯಾರು ಬುದ್ಧಿವಂತರಾಗುತ್ತಾರೋ ಅವರನ್ನು ಪುನಃ ಗೌರ್ಮೆಂಟ್ ಪಾಸ್ ಮಾಡುತ್ತದೆ. ನೀವೀಗ ಟೀಚರ್ ಆಗಿದ್ದೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಟೀಚರನ್ನಾಗಿ ಮಾಡಿದ್ದಾರೆ. ಒಬ್ಬ ಟೀಚರ್ ಏನನ್ನು ಮಾಡಲು ಸಾಧ್ಯ? ನೀವೆಲ್ಲರೂ ಆತ್ಮಿಕ ಟೀಚರ್ ಆಗಿದ್ದೀರಾ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇರಬೇಕು. ಈ ಜ್ಞಾನ ಸಂಪೂರ್ಣ ಸರಿಯಾದ ಜ್ಞಾನ ಆಗಿದೆ. ಮನುಷ್ಯರಿಂದ ದೇವತೆ ಆಗುವಂತಹ ಸರಿಯಾದ ಜ್ಞಾನ ಈ ಜ್ಞಾನ ಆಗಿದೆ. ಈಗ ನೀವು ಪರಮಾತ್ಮ ತಂದೆಯನ್ನು ಎಷ್ಟು ಜಾಸ್ತಿ ಸಮಯ ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮಲ್ಲಿ ಪ್ರಕಾಶ ಸಮಾವೇಶ ಆಗುತ್ತಾ ಹೋಗುತ್ತದೆ. ಈಗ ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ತಂದೆಯ ಮೂಲಕ ಲೈಟ್ ನಿಮಗೆ ಪ್ರಾಪ್ತಿಯಾಗುತ್ತದೆ. ಮನುಷ್ಯರಿಗೆ ಕೇವಲ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಏಕೆಂದರೆ ಆತ್ಮ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ನಂತರ ಯಾರಿಗೆ ಬೇಕಾದರೂ ಸಾಕ್ಷಾತ್ಕಾರ ಆಗಬಹುದು.
ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಸಹಯೋಗಿಯಾಗಿದ್ದಾರೆ. ಸಹಯೋಗಿಯಾಗಿ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ತಂದೆ ಸದಾ ಮಕ್ಕಳ ಸಹಯೋಗಿ ಆಗಿರುತ್ತಾರೆ. ಮಕ್ಕಳು ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ನಂಬರ್ ವಾರ್ ಆಗಿದ್ದೀರಾ. ಪ್ರತಿಯೊಬ್ಬರು ತಮ್ಮ ಬುದ್ಧಿಯ ಮೂಲಕ ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ನಾನು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಎಂದು. ಒಂದು ವೇಳೆ ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದರೆ ನಂತರ ಯಾರಿಗಾದರೂ ಜ್ಞಾನವನ್ನು ತಿಳಿಸಿ ತೋರಿಸಿ. ಇದು ದನ ಆಗಿದೆ, ದನವನ್ನು ದಾನವಾಗಿ ನೀಡದೇ ಇದ್ದರೆ ನಿಮ್ಮ ಬಳಿ ದನ ಇದೆ ಎಂದು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ದನವನ್ನು ದಾನವಾಗಿ ನೀಡಿದರೆ ನೀವು ಮಹಾರಾಣಿ ಆಗುತ್ತೀರಾ. ಮಹಾರಥಿ ಅಥವಾ ಮಹಾವೀರ ಅನ್ನುವುದು ಒಂದೇ ಮಾತಾಗಿದೆ. ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಒಬ್ಬೊಬ್ಬರಿಗೂ ಜ್ಞಾನವನ್ನು ತಿಳಿಸಲು ನೀವು ಒಬ್ಬೊಬ್ಬರ ಸಮ್ಮುಖದಲ್ಲಿ ತಲೆಯನ್ನು ಚಚ್ಚಿಕೊಳ್ಳಲು ಸಾಧ್ಯ ಆಗುತ್ತದೆಯೇನು? ಅನೇಕರು ಪತ್ರಿಕೆಯ ಮೂಲಕ ನಿಮ್ಮ ಬಗ್ಗೆ ಅಂತಹ ಅನೇಕ ಮಾತನ್ನು ಕೇಳಿರುತ್ತಾರೆ. ನಂತರ ಆ ಅನೇಕ ಮಾತಿನ ಬಗ್ಗೆ ಪ್ರಚಾರವನ್ನು ಕೂಡ ಮಾಡುತ್ತಾರೆ. ನಂತರ ಯಾವಾಗ ಅವರು ನಿಮ್ಮ ಬಳಿ ಬಂದು ಜ್ಞಾನವನ್ನು ಕೇಳುತ್ತಾರೋ ಆಗ ಹೇಳುತ್ತಾರೆ, ನಾವು ಪರಮತದಂತೆ ನಡೆದು ಇಂತಿಂತಹ ತಪ್ಪು ಕಾರ್ಯವನ್ನು ಮಾಡಿದ್ದೇವೆ, ನೀವಿಲ್ಲಿ ಬಹಳ ಒಳ್ಳೆಯ ಜ್ಞಾನವನ್ನು ನೀಡುತ್ತಿದ್ದೀರಾ, ನಿಮ್ಮ ಸಂಸ್ಥೆ ಒಳ್ಳೆಯ ಸಂಸ್ಥೆಯಾಗಿದೆ ಎಂದು ಇಲ್ಲಿಗೆ ಬಂದ ನಂತರ ಅವರು ತಿಳಿದುಕೊಳ್ಳುತ್ತಾರೆ. ಒಬ್ಬೊಬ್ಬರನ್ನು ಸರಿಪಡಿಸಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮೆಲ್ಲರನ್ನೂ ಸರಿಪಡಿಸಲು ಪರಮಾತ್ಮ ತಂದೆ ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಯಿತು. ನಂತರ ಕೆಲವರು ಮಹಾರಥಿಗಳಾದರು, ಕೆಲವರು ಕುದುರೆ ಸವಾರರಾದರು, ಕೆಲವರು ಕಾಲಾಳುಗಳಾದರು. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಈ ನಾಟಕದ ಜ್ಞಾನವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಕೊನೆಗೂ ನೀವೇ ವಿಜಯಿಗಳಾಗುತ್ತೀರಾ. ಯಾರು ಕಲ್ಪದ ಮೊದಲು ವಿಜಯಿಯಾಗಿದ್ದರೋ ಈಗಲೂ ಅವರೇ ವಿಜಯಿಯಾಗುತ್ತಾರೆ. ಮಕ್ಕಳೇ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ಕೊಡುತ್ತಾರೆ. ಜ್ಞಾನವನ್ನು ತಿಳಿಸಲು ನೀವೀಗ ಪ್ರಯತ್ನ ಪಡಬೇಕು. ಮೊದಲು ಶಿವತಂದೆಯ ಮಂದಿರಕ್ಕೆ ಹೋಗಿ ನೀವು ಸೇವೆಯನ್ನು ಮಾಡಿ. ನೀವೀಗ ಶಿವನ ಮಂದಿರಕ್ಕೆ ಹೋಗಿ ಕೇಳಬಹುದು, ಶಿವತಂದೆ ಯಾರಾಗಿದ್ದಾರೆ? ಶಿವತಂದೆಯ ಮೇಲೆ ದಾರಾಪಾತ್ರೆಯನ್ನು ಏಕೆ ಇಟ್ಟಿದ್ದಾರೆ? ಶಿವನಿಗೆ ನೀರಿನಿಂದ ಏಕೆ ಅಭಿಷೇಕವನ್ನು ಮಾಡುತ್ತಾರೆ ಅನ್ನುವ ಮಾತಿನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಒಂದು ಕಥೆಯನ್ನು ಹೇಳುತ್ತಾರೆ. ಬೆಂಕಿಯನ್ನು ಕಾಯಿಸಿಕೊಳ್ಳುವುದಕ್ಕೋಸ್ಕರ ಬೆಂಕಿ ಇರುವಂತಹ ಸ್ಥಾನದಲ್ಲಿ ಹೋಗಿ ಕುಳಿತುಕೊಂಡರು. ನಂತರ ಅದೇ ಸ್ಥಾನಕ್ಕೆ ಮಾಲೀಕರಾಗಿ ಬಿಟ್ಟರು ಎಂದು. ಈ ಕತೆ ನಿಮ್ಮ ಕಥೆಯಾಗಿದೆ. ನೀವೀಗ ಅನೇಕರನ್ನು ಜಾಗೃತರನ್ನಾಗಿ ಮಾಡುವುದಕ್ಕೋಸ್ಕರ ಜನರ ಬಳಿ ಹೋಗುತ್ತೀರಾ. ಅನೇಕರು ನಿಮಗೆ ನಿಮಂತ್ರಣವನ್ನು ನೀಡಿ ನಿಮ್ಮನ್ನು ಕರೆಸಿಕೊಳ್ಳುತ್ತಾರೆ. ಇಂತಹ ನಿಮಂತ್ರಣ ನಿಮಗೆ ಬಂದು ತಲುಪಿದಾಗ ನಿಮಗೆ ಖುಷಿಯಾಗಬೇಕು.
ಕಾಶಿ ಮುಂತಾದ ಸ್ಥಾನದಲ್ಲಿ ದೊಡ್ಡ ದೊಡ್ಡ ಬಿರುದನ್ನು ನೀಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಮಂದಿರ ಇದೆ. ಭಕ್ತಿಯನ್ನು ಮಾಡುವುದು ಕೂಡ ಒಂದು ಉದ್ಯೋಗ ಆಗಿದೆ. ಯಾರಾದರೂ ಬಹಳ ಒಳ್ಳೆಯ ಸ್ತ್ರೀ ಇದ್ದರೆ ಅವರಿಗೆ ಭಗವದ್ಗೀತೆಯನ್ನು ಕಂಠಪಾಠ ಮಾಡಿಸಿ ಎಲ್ಲರ ಸಮ್ಮುಖದಲ್ಲೂ ಗೀತಾ ಜ್ಞಾನವನ್ನು ನುಡಿಸಲು ಅವರನ್ನು ಕೂರಿಸುತ್ತಾರೆ. ನಂತರ ಅದರ ಮೂಲಕ ಎಷ್ಟೊಂದು ಸಂಪಾದನೆ ಆಗುತ್ತದೆ, ಆ ಸಂಪತ್ತು ಅವರಿಗೆ ಪ್ರಾಪ್ತಿಯಾಗುತ್ತದೆ. ಹಾಗೆ ನೋಡಿದರೆ ಅವರ ಬಳಿ ಯಾವ ಜ್ಞಾನವೂ ಇಲ್ಲ. ಅನೇಕರು ರಿದ್ಧಿ ಸಿದ್ಧಿಯನ್ನು ಮಾಡುವುದನ್ನು ಕಲಿಯುತ್ತಾರೆ. ನೀವೀಗ ಅಂತಹ ಸ್ಥಾನಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಎಂದೂ ಯಾರ ಜೊತೆಗೂ ಶಾಸ್ತ್ರದ ಬಗ್ಗೆ ಚರ್ಚೆಯನ್ನು ಮಾಡಬಾರದು. ನೀವು ಹೋಗಿ ಕೇವಲ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಮುಕ್ತಿ ಜೀವನ್ ಮುಕ್ತಿಯ ದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಇನ್ನು ಮನ್ಮನಾಭವ ಅನ್ನುವ ಶಬ್ದದ ಅರ್ಥದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇನ್ನು ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಆಗಿದೆ ಮನಪೂರ್ವಕವಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ ಎಂದು. ಗಂಗಾ ನದಿಯಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಎನ್ನುವುದು ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಅಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿದರೆ ನಾನು ನಿಮ್ಮನ್ನು ಎಲ್ಲಾ ಪಾಪದಿಂದ ಮುಕ್ತ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಯಾವಾಗ ಈ ಸೃಷ್ಟಿಗೆ ರಾವಣ ಬರುತ್ತಾರೋ ಆಗಿನಿಂದ ಎಲ್ಲರೂ ಪಾಪವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಅಂದ ಮೇಲೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಮನುಷ್ಯರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳಲು ಹಗಲು ರಾತ್ರಿ ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಇದು ಕೂಡ ಶಿಕ್ಷಣ ಆಗಿದೆ. ಈ ಜ್ಞಾನ ಮಾರ್ಗದ ಶಿಕ್ಷಣದಲ್ಲಿ ನೀವು ಪುಸ್ತಕವನ್ನು ತೆಗೆದುಕೊಂಡು ಓದುವ ಮಾತಿಲ್ಲ. 84 ಜನ್ಮದ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. 84 ಜನ್ಮದ ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ಒಂದೊಂದು ಜನ್ಮದ ಬಗ್ಗೆ ಪರಮಾತ್ಮ ತಂದೆ ವಿಸ್ತಾರವಾಗಿ ತಿಳಿಸುವುದಿಲ್ಲ. ಈಗ ನಿಮ್ಮ 84 ಜನ್ಮದ ಚಕ್ರ ಪೂರ್ಣ ಆಗಿದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಬೇಕು. ಆತ್ಮವೇ ಪತಿತ ಆಗಿದೆ. ಈಗ ಪತಿತ ಆಗಿರುವ ಆತ್ಮವನ್ನು ಅವಶ್ಯವಾಗಿ ಪಾವನ ಮಾಡಿಕೊಳ್ಳಬೇಕು. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಎಲ್ಲರಿಗೂ ಹೇಳುತ್ತಾರೆ. ಮಕ್ಕಳು ಹೇಳುತ್ತಾರೆ, ಬಾಬಾ ಯೋಗದಲ್ಲಿ ಸದಾ ಸ್ಥಿತ ಆಗಲು ನನಗೆ ಸಾಧ್ಯ ಆಗುತ್ತಿಲ್ಲ ಎಂದು. ಅರೆ, ನಿಮ್ಮ ಸಮ್ಮುಖದಲ್ಲಿ ಕುಳಿತು ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯಾದ ನಾನು ತಿಳಿಸುತ್ತಿದ್ದೇನೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಪುನಃ ನೀವು ಯೋಗ ಅನ್ನುವ ಶಬ್ದವನ್ನು ಏಕೆ ಹೇಳುತ್ತೀರಾ? ಯೋಗ ಎಂದು ಹೇಳಿದಾಗ ನೀವು ತಂದೆಯನ್ನು ಮರೆಯುತ್ತೀರಾ? ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ತಂದೆಯನ್ನು ಯಾರಿಗೆ ನೆನಪು ಮಾಡಲು ಸಾಧ್ಯ ಇಲ್ಲ? ಎಲ್ಲಾ ಮಕ್ಕಳು ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ.
ಲೌಕಿಕ ತಂದೆ ತಾಯಿಯನ್ನು ನೀವು ಹೇಗೆ ನೆನಪು ಮಾಡುತ್ತೀರಾ? ಇವರು ನನ್ನ ತಾಯಿಯಾಗಿದ್ದಾರೆ, ಇವರು ನನ್ನ ತಂದೆಯಾಗಿದ್ದಾರೆ ಅನ್ನುವ ನೆನಪು ನಿಮಗೆ ಇರುತ್ತದೆ ತಾನೆ? ಅದೇ ರೀತಿ ಪರಮಾತ್ಮ ನಮಗೆ ಮಾತ್ಪಿತ ಆಗಿದ್ದಾರೆ ಅನ್ನುವ ನೆನಪು ಇರಬೇಕು. ಈಗ ನೀವು ಇಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಸರಸ್ವತಿಯಾದಂತಹ ಮಾತೇಶ್ವರಿ ಅವರು ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ನಮ್ಮೆಲ್ಲರಿಗೂ ಒಬ್ಬ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಪುನಃ ಅಷ್ಟು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಶಾಸ್ತ್ರವನ್ನು ಓದುವುದರಿಂದ, ಜಪತಪವನ್ನು ಮಾಡುವುದರಿಂದ ನೀವು ನನ್ನನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಶಾಸ್ತ್ರವನ್ನು ಓದುವುದರಿಂದ ನಿಮಗೆ ಏನು ಲಾಭ ಆಗಲು ಸಾಧ್ಯ? ಶಾಸ್ತ್ರದಿಂದ ಯಾವ ಲಾಭವೂ ಆಗುವುದಿಲ್ಲ. ಶಾಸ್ತ್ರವನ್ನು ಓದುತ್ತಾ ಜಪತಪವನ್ನು ಮಾಡುತ್ತಾ ನೀವು ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬಂದಿದ್ದೀರಾ. ಇಲ್ಲಿ ನಿಮಗೆ ಯಾರೂ ಶತ್ರುಗಳಿಲ್ಲ. ಆದರೂ ಕೂಡ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ಪಾಪ ಮತ್ತು ಪುಣ್ಯ ನಿಮ್ಮ ಖಾತೆಯಲ್ಲಿ ಹೇಗೆ ಜಮಾ ಆಗುತ್ತದೆ ಎಂದು. ರಾವಣ ರಾಜ್ಯ ಪ್ರಾರಂಭ ಆದ ನಂತರ ನೀವೆಲ್ಲರೂ ಪಾಪವನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ. ಇಂತಹ ಅನೇಕ ಮಕ್ಕಳಿದ್ದಾರೆ. ಅವರಿಗೆ ಹೊಸ ಜಗತ್ತು ಅಂದರೆ ಏನು, ಹಳೆಯ ಜಗತ್ತು ಅಂದರೆ ಏನು ಅನ್ನುವ ಮಾತನ್ನು ಅನ್ಯರಿಗೆ ತಿಳಿಸಲು ಬರುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆಯನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ನೀವೀಗ ಬೇರೆ ಯಾವ ಸ್ಥಾನಕ್ಕೂ ಹೋಗುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಭಕ್ತರ ಕಾಲು ಸದಾ ಮನೆಯಿಂದ ಹೊರಗಡೆ ಇರುತ್ತದೆ. ಭಕ್ತರು ಸದಾ ಮನೆಯಿಂದ ಹೊರಗಡೆ ಹೋಗುತ್ತಿರುತ್ತಾರೆ. ಪತಿ ಪತ್ನಿಗೆ ಹೇಳುತ್ತಾರೆ, ಶ್ರೀಕೃಷ್ಣನ ಮೂರ್ತಿ ಮನೆಯಲ್ಲೇ ಇದೆ ಅಂದ ಮೇಲೆ ಕೃಷ್ಣನ ಮಂದಿರಕ್ಕೆ ನೀವೇಕೆ ಹೋಗುತ್ತೀರಾ? ನೀವು ಮನೆಯಲ್ಲೇ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ, ನೀವೇಕೆ ಕೃಷ್ಣನ ಪೂಜೆಯನ್ನು ಮಾಡಲು ಮನೆಯಿಂದ ಹೊರಗಡೆ ಹೋಗುತ್ತೀರಾ ಎಂದು ಪತಿ ಪತ್ನಿಗೆ ಕೇಳುತ್ತಾರೆ. ಇಲ್ಲಿರುವ ಕೃಷ್ಣನಿಗೂ ಮಂದಿರದಲ್ಲಿರುವ ಕೃಷ್ಣನಿಗೂ ಏನು ಅಂತರ ಎಂದು ಪತಿ ಪತ್ನಿಯನ್ನು ಕೇಳುತ್ತಾರೆ. ಪತಿ ಪರಮೇಶ್ವರ ಆಗಿದ್ದಾರೆ ಎಂದು ನೀವು ಹೇಳುತ್ತೀರಾ ಅಂದ ಮೇಲೆ ಪತಿ ಹೇಳುವ ಮಾತಿನಂತೆ ನೀವೇಕೆ ನಡೆದುಕೊಳ್ಳುವುದಿಲ್ಲ ಎಂದು ಪತಿ ಪತ್ನಿಯನ್ನು ಕೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ಎತ್ತರದ ಸ್ಥಾನದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಮನುಷ್ಯರಿಗೆ ಪರಮಾತ್ಮ ತಂದೆ ಉನ್ನತ ಸ್ಥಾನದಲ್ಲಿ ಇದ್ದಾರೆ ಅನ್ನುವ ಭಾವನೆ ಕುಳಿತುಕೊಳ್ಳಬೇಕು ಎಂದು ಬಹಳ ಎತ್ತರದ ಪರ್ವತದ ಮೇಲೆ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಮಂದಿರಕ್ಕೆ ಹೋಗುವುದಕ್ಕೋಸ್ಕರ ನೀವು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದೀರಾ ಎಂದು. ಭಕ್ತಿ ಮಾರ್ಗದಲ್ಲಿ ಮಂದಿರಕ್ಕೆ ಹೋಗುವಂತಹ ಒಂದು ಪದ್ಧತಿ ಇದೆ. ಶಿವಕಾಶಿಗೆ ತೀರ್ಥಯಾತ್ರೆಯನ್ನು ಮಾಡಲು ಹೋಗುತ್ತಾರೆ. ಶಿವಕಾಶಿಗೆ ಹೋದರೂ ಕೂಡ ಜನರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಈಗ ನಿಮಗೆ ಪರಮಾತ್ಮ ತಂದೆಯ ಶ್ರೀಮತ ಪ್ರಾಪ್ತಿಯಾಗಿದೆ. ಈಗ ತಂದೆಯ ಮೂಲಕ ನಿಮಗೆ ಶ್ರೀಮತ ಸಿಗುತ್ತಿದೆ. ನೀವೀಗ ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ. ಪತಿಯರಿಗೆ ಪತಿ ಪರಮೇಶ್ವರ ವಾಸ್ತವದಲ್ಲಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪತಿಯರಿಗೆ ಪತಿಯಾದಂತಹ ಪರಮೇಶ್ವರನನ್ನು ನಿಮ್ಮ ಪತಿ, ನಿಮ್ಮ ಕಾಕ, ನಿಮ್ಮ ಮಾಮ ಎಲ್ಲರೂ ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಪತಿಯರಿಗೆ ಪತಿಯಾದಂತಹ ಪತಿ ಪರಮೇಶ್ವರ ಆಗಿದ್ದಾರೆ.
ಅಥವಾ ಪರಮಾತ್ಮ ತಂದೆ ಪಿತಾಗಳಿಗೆ ಪಿತಾ ಆದಂತಹ ಪಿತಾ ಪರಮೇಶ್ವರ ಆಗಿದ್ದಾರೆ. ಪರಮಾತ್ಮ ತಂದೆ ಈಗ ನಿಮಗೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈಗ ಇನ್ನು ನಿಮ್ಮ ಆತ್ಮ ಜ್ಯೋತಿ ಬೆಳಗಿಲ್ಲ. ಯಾವಾಗ ನಿಮ್ಮ ಆತ್ಮ ಜ್ಯೋತಿ ಬೆಳಗುತ್ತದೆಯೋ ಆಗ ಮನುಷ್ಯರಿಗೆ ನಿಮ್ಮ ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶ ಕಾಣಿಸುತ್ತದೆ. ಅಂದ ಮೇಲೆ ಈಗ ಮಕ್ಕಳ ಹೆಸರು ಅವಶ್ಯವಾಗಿ ಪ್ರಸಿದ್ಧ ಆಗಲೇಬೇಕು. ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡುವುದು ಮಕ್ಕಳ ಕೆಲಸ ಆಗಿದೆ. ತಂದೆಯನ್ನು ಪ್ರಸಿದ್ಧ ಮಾಡುವುದು ಮಕ್ಕಳ ಕೆಲಸ ಆಗಿದೆ. ಪರಮಾತ್ಮ ತಂದೆ ಮಕ್ಕಳ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ. ಸಂದೇಶಿ ಮಗುವನ್ನು ನೋಡಿ, ಸಂದೇಶಿ ಮಗು ಜ್ಞಾನವನ್ನು ತಿಳಿಸುವ ಮಾತಿನಲ್ಲಿ ಎಲ್ಲರಿಗಿಂತ ಬಹಳ ಬುದ್ಧಿವಂತರಾಗಿದ್ದಾರೆ. ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿದ್ದಾರೆ. ಹಳಬರಿಗಿಂತ ಸಂದೇಶಿ ಮಗು ಬಹಳ ಮುಂದೆ ಹೋಗಿದ್ದಾರೆ. ಅವಶ್ಯವಾಗಿ ಇವರು ಎಲ್ಲರಿಗಿಂತ ಜಾಸ್ತಿ ಪುರುಷಾರ್ಥವನ್ನು ಮಾಡಿ ಎಲ್ಲರಿಗಿಂತ ಮುಂದೆ ಹೋಗಿದ್ದಾರೆ. ನೀವು ಕೂಡ ಹೆಚ್ಚು ಪುರುಷಾರ್ಥವನ್ನು ಮಾಡಿ ಎಲ್ಲರಿಗಿಂತ ಮುಂದೆ ಹೋಗಬೇಕು. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ನೀವೀಗ ಹಾರ್ಟ್ ಫೇಲ್ ಆಗಬಾರದು. ಅಂತಿಮ ಸಮಯದಲ್ಲಿ ಯಾರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ದಿನ ಪ್ರತಿದಿನ ಕಳೆದಂತೆ ಇಂತಹ ಅನೇಕ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ನಾಟಕದಲ್ಲಿ ನೀವೇ ವಿಜಯಿಯಾಗುವಂತಹ ಪಾತ್ರ ಫಿಕ್ಸ್ ಆಗಿದೆ. ವಿಘ್ನ ಅಂತೂ ಅವಶ್ಯವಾಗಿ ಬರುತ್ತದೆ. ಬೇರೆ ಯಾವ ಸತ್ಸಂಗದಲ್ಲೂ ವಿಘ್ನ ಬರಲು ಸಾಧ್ಯ ಇಲ್ಲ. ಇಲ್ಲಿ ವಿಕಾರದ ಕಾರಣ ಗಲಾಟೆ ನಡೆಯುತ್ತದೆ. ಅಮೃತವನ್ನು ಬಿಟ್ಟು ನೀವೇಕೆ ವಿಷವನ್ನು ಸ್ವೀಕಾರ ಮಾಡುತ್ತೀರಾ ಅನ್ನುವ ಮಾತಿನ ಗಾಯನ ಇದೆ. ಜ್ಞಾನದ ಮೂಲಕ ಒಂದೇ ಒಂದು ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ. ಸತ್ಯುಗದಲ್ಲಿ ರಾವಣ ರಾಜ್ಯ ಇರಲು ಸಾಧ್ಯ ಇಲ್ಲ. ಜ್ಞಾನ ಎಷ್ಟು ಸ್ಪಷ್ಟವಾಗಿದೆ. ಪರಮಾತ್ಮ ತಂದೆ ಎಷ್ಟು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸಿದ್ದಾರೆ. ರಾಮರಾಜ್ಯದ ಪಕ್ಕದಲ್ಲಿ ರಾವಣ ರಾಜ್ಯದ ಚಿತ್ರವನ್ನು ತೋರಿಸಬೇಕು. ನೀವೀಗ ನಾಟಕದ ಸಮಯವನ್ನು ತೋರಿಸುತ್ತೀರಾ. ಇದು ಸಂಗಮ ಯುಗ ಆಗಿದೆ. ಈಗ ಜಗತ್ತು ಪರಿವರ್ತನೆ ಆಗುತ್ತಿದೆ. ಸ್ಥಾಪನೆ, ಪಾಲನೆ, ವಿನಾಶದ ಕಾರ್ಯವನ್ನು ಮಾಡಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಸಂಪೂರ್ಣವಾಗಿ ಧಾರಣೆ ಆಗುವುದಿಲ್ಲ. ಉಳಿದ ಎಲ್ಲ ಮಾತು ಮಕ್ಕಳಿಗೆ ನೆನಪಿನಲ್ಲಿ ಇರುತ್ತದೆ. ಆದರೆ ಜ್ಞಾನ ಮತ್ತು ಯೋಗವನ್ನು ಮಕ್ಕಳು ಮರೆತು ಬಿಡುತ್ತೀರಾ. ನೀವು ಸರ್ವಶ್ರೇಷ್ಠ ಭಗವಂತ ತಂದೆಗೆ ಸಂತಾನರಾಗಿದ್ದೀರಾ. ದಿನ ಪ್ರತಿದಿನ ಕಳೆದಂತೆ ನೀವು ಶ್ರೀಮಂತರಾಗುತ್ತಾ ಹೋಗುತ್ತೀರಾ. ನಿಮಗೆ ಇಲ್ಲಿ ಧನ ಸಂಪತ್ತು ಪ್ರಾಪ್ತಿಯಾಗುತ್ತಿದೆ. ಖರ್ಚು ಕೂಡ ಬರುತ್ತದೆ ತಾನೆ. ಬಹಳಷ್ಟು ಹಣವನ್ನು ನೀವು ಖರ್ಚು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಶ್ವರನ ಈ ಭಂಡಾರ ತುಂಬುತ್ತಾ ಹೋಗುತ್ತದೆ. ಇಲ್ಲಿ ನೀವು ಈಶ್ವರನ ಸೇವೆಗೋಸ್ಕರ ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಶ್ವರನ ಹುಂಡಿ ತುಂಬುತ್ತಾ ಹೋಗುತ್ತದೆ. ಕಲ್ಪದ ಮೊದಲಿನಂತೆ ನೀವು ಇಲ್ಲಿ ಹಣವನ್ನು ಖರ್ಚು ಮಾಡುತ್ತೀರಾ.
ನಾಟಕ ಸ್ವಲ್ಪ ಕೂಡ ಏರುಪೇರನ್ನು ಮಾಡಲು ಬಿಡುವುದಿಲ್ಲ. ಕಲ್ಪದ ಮೊದಲು ಈಶ್ವರನ ಸೇವೆಗೋಸ್ಕರ ಎಷ್ಟು ಹಣವನ್ನು ಖರ್ಚು ಮಾಡಿದ್ದೀರೋ ಈಗಲೂ ಅಷ್ಟೇ ಹಣವನ್ನು ಖರ್ಚು ಮಾಡುತ್ತೀರಾ. ನಾಟಕ ಸ್ವಲ್ಪ ಕಡಿಮೆ ಹಣವನ್ನು ಖರ್ಚು ಮಾಡಲು ಕೂಡ ಬಿಡುವುದಿಲ್ಲ. ನಾಟಕ ಸ್ವಲ್ಪ ಜಾಸ್ತಿ ಹಣವನ್ನು ಕೂಡ ಖರ್ಚು ಮಾಡಲು ಬಿಡುವುದಿಲ್ಲ. ಕಲ್ಪದ ಹಿಂದೆ ಎಷ್ಟು ಖರ್ಚನ್ನು ಮಾಡಿದ್ದೀರೋ ಈಗಲೂ ಅಷ್ಟೇ ಖರ್ಚನ್ನು ಮಾಡುತ್ತೀರಾ. ನಾಟಕದ ಬಗ್ಗೆ ಪರಮಾತ್ಮ ತಂದೆಗೆ ಅಟಲ ನಿಶ್ಚಯ ಇದೆ. ಏನೆಲ್ಲ ಆಗಿ ಹೋಗಿದೆಯೋ ಅದೆಲ್ಲವೂ ನಾಟಕ ಆಗಿದೆ ಎಂದು ಈ ರೀತಿ ಹೇಳಬಾರದು. ಈ ರೀತಿ ಆಗದೇ ಇದ್ದಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ ಅನ್ನುವ ಶಬ್ದವನ್ನು ನೀವೀಗ ಹೇಳಬಾರದು. ಈಗ ಇನ್ನೂ ಮಕ್ಕಳು ಅಂತಹ ಉನ್ನತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಆದ್ದರಿಂದ ಮಕ್ಕಳ ಬಾಯಿಂದ ಅಂತಹ ಯಾವುದಾದರೂ ಶಬ್ದ ಬರುತ್ತದೆ, ಮಕ್ಕಳಿಗೆ ನೋವಿನ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಳೆದು ಹೋದ ಮಾತಿನ ಚಿಂತೆಯನ್ನು ಮಾಡಬೇಡಿ, ಕಳೆದು ಹೋದ ಮಾತನ್ನು ನೆನಪು ಮಾಡಿಕೊಳ್ಳಬೇಡಿ, ಮುಂದೆಗೋಸ್ಕರ ಪುರುಷಾರ್ಥವನ್ನು ಮಾಡಿ. ಮುಂದೆ ಎಂದು ನನ್ನ ಜೀವನದಲ್ಲಿ ಅಂತಹ ತಪ್ಪು ಆಗಬಾರದು ಎಂದು ತಿಳಿದುಕೊಂಡು ಅದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಿ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಚಾರ್ಟನ್ನು ಬರೆಯಿರಿ. ಚಾರ್ಟನ್ನು ಬರೆಯುವ ಮಾತಿನಲ್ಲೇ ನಿಮ್ಮ ಕಲ್ಯಾಣ ಬಹಳಷ್ಟು ಸಮಾವೇಶ ಆಗಿದೆ. ಬಾಬಾ ನೋಡಿದರು, ಒಂದು ಮಗು ತನ್ನ ಸಂಪೂರ್ಣ ಜೀವನದ ಕಥೆಯನ್ನು ಬರೆಯುತ್ತಿತ್ತು. ಬಾಬಾ ತಿಳಿದುಕೊಂಡರು, ಈ ಮಗುವನ್ನು ನೋಡಿ ಎಲ್ಲರೂ ಜೀವನದ ಕಥೆಯನ್ನು ಬರೆಯುವುದನ್ನು ಕಲಿಯುತ್ತಾರೆ ಎಂದು. ಪುನಃ ಶ್ರೀಮತದಂತೆ ನಡೆದಾಗ ಮಾತ್ರ ನಿಮ್ಮ ಕಲ್ಯಾಣ ಆಗುತ್ತದೆ. ಇಲ್ಲಿ ಅಸತ್ಯ ಮಾತು ನಡೆಯಲು ಸಾಧ್ಯ ಇಲ್ಲ. ಇಲ್ಲಿ ನೀವು ಅಸತ್ಯವನ್ನು ಹೇಳಿದರೆ ನಡೆಯಲು ಸಾಧ್ಯ ಇಲ್ಲ. ನಾರದನ ಉದಾಹರಣೆ ಇದೆ. ಚಾರ್ಟನ್ನು ಬರೆದರೆ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ. ಈಗ ಮಕ್ಕಳು ತಂದೆಯ ಆಜ್ಞೆಯಂತೆ ನಡೆಯಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಜ್ಞಾನಧನವನ್ನು ದಾನ ಮಾಡುವಂತಹ ಮಹಾದಾನಿಗಳಾಗಬೇಕು. ಜ್ಞಾನದ ಧನವನ್ನು ದಾನವಾಗಿ ನೀಡಿ ಮಹಾದಾನಿಗಳಾಗಬೇಕು ಎಂದು ಯಾರ ಜೊತೆಗೂ ಶಾಸ್ತ್ರದ ಬಗ್ಗೆ ಚರ್ಚೆಯನ್ನು ಮಾಡಬಾರದು. ಕೇವಲ ಪರಮಾತ್ಮ ತಂದೆಯ ಸತ್ಯ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ನೀವೀಗ ಕಳೆದು ಹೋದ ಮಾತಿನ ಚಿಂತನೆಯನ್ನು ಮಾಡಬಾರದು. ಪುನಃ ನಮ್ಮಿಂದ ಎಂದು ಯಾವುದೇ ಪ್ರಕಾರದ ತಪ್ಪಾಗಬಾರದು ಎಂದು ತಿಳಿದುಕೊಂಡು ಮುಂದೆ ತಪ್ಪಾಗದಂತೆ ಪುರುಷಾರ್ಥವನ್ನು ಮಾಡಬೇಕು. ಸ್ವಯಂನ ಸತ್ಯ ಸತ್ಯವಾದ ಚಾರ್ಟನ್ನು ಬರೆಯಬೇಕು. ಇಂದಿನ ವರದಾನ ಆಗಿದೆ ಯೋಗದ ಮೂಲಕ ಉನ್ನತ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಗಳಾಗಿ ರಾಜಯೋಗಿ ಮಕ್ಕಳಾದ ನೀವು ಯೋಗದ ಮೂಲಕ ಉನ್ನತ ಸ್ಥಿತಿಯ ಅನುಭವವನ್ನು ಮಾಡುತ್ತೀರಾ. ಹಠಯೋಗಿಗಳು ಶರೀರದ ಮೂಲಕ ಭೂಮಿಯಿಂದ ಮೇಲೆ ಹೋಗಲು ಪ್ರಯತ್ನವನ್ನು ಪಡುತ್ತಾರೆ. ನೀವೀಗ ಎಲ್ಲೇ ಇದ್ದರೂ ಕೂಡ ಉನ್ನತ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತೀರಾ. ಆದ್ದರಿಂದ ಯೋಗಿಗಳು ಬಹಳ ಶ್ರೇಷ್ಠ ಆಗಿದ್ದಾರೆ. ಯೋಗಿಗಳು ಉನ್ನತ ಸ್ಥಾನದಲ್ಲಿ ಇರುತ್ತಾರೆ ಎಂದು ಹೇಳಲಾಗುತ್ತದೆ.
ನಿಮ್ಮ ಮನಸ್ಸು ಸದಾ ಉನ್ನತ ಸ್ಥಿತಿಯಲ್ಲಿ ಸ್ಥಿತ ಆಗಿದೆ. ನಿಮ್ಮ ಮನಸ್ಸಿನ ಸ್ಥಿತಿ ಸರ್ವಶ್ರೇಷ್ಠ ಸ್ಥಿತಿಯಾಗಿದೆ. ಏಕೆಂದರೆ ನೀವೀಗ ಡಬ್ಬಲ್ ಲೈಟ್ ಆಗಿದ್ದೀರಾ. ಸೂಕ್ಷ್ಮ ದೇವತೆಗಳು ಭೂಮಿಯ ಮೇಲೆ ಕಾಲನ್ನು ಇಡಲು ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ಸೂಕ್ಷ್ಮ ದೇವತೆಗಳು ಅಂದರೆ ಯಾರು ತಮ್ಮ ಬುದ್ಧಿ ಅನ್ನುವ ಕಾಲನ್ನು ಈ ಭೂಮಿಯ ಮೇಲೆ ಇಡುವುದಿಲ್ಲವೋ ಅವರೇ ಸೂಕ್ಷ್ಮ ದೇವತೆ ಆಗಿದ್ದಾರೆ. ಯಾರು ದೇಹಾಭಿಮಾನಕ್ಕೆ ವಶ ಆಗುವುದಿಲ್ಲವೋ ಅವರೇ ಸೂಕ್ಷ್ಮ ದೇವತೆ ಆಗಿದ್ದಾರೆ. ಸೂಕ್ಷ್ಮ ದೇವತೆಗಳಿಗೆ ಈ ಹಳೆಯ ಜಗತ್ತಿನ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರುವುದಿಲ್ಲ. ಸೂಕ್ಷ್ಮ ದೇವತೆಗಳಿಗೆ ಈ ಹಳೆಯ ಜಗತ್ತಿನ ಬಗ್ಗೆ ಸ್ವಲ್ಪ ಕೂಡ ಸೆಳೆತ ಇರಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಈಗ ಆಶೀರ್ವಾದದ ಖಾತೆಯಿಂದ ಸಂಪನ್ನ ಆಗಿ, ಆಗ ನಿಮ್ಮ ಚಿತ್ರದ ಮೂಲಕ ಅನೇಕ ಜನ್ಮಗಳವರೆಗೆ ಎಲ್ಲರಿಗೂ ಆಶೀರ್ವಾದ ಪ್ರಾಪ್ತಿಯಾಗುತ್ತಿರುತ್ತದೆ. ಈಗ ನಾವು ಆಶೀರ್ವಾದಗಳ ಸಾಗರನಾದ ಪರಮಾತ್ಮ ತಂದೆಯಿಂದ ಅಪಾರ ಆಶೀರ್ವಾದವನ್ನು ಪಡೆದುಕೊಂಡು ಆಶೀರ್ವಾದದ ಖಾತೆಯಿಂದ ನಮ್ಮ ಖಾತೆಯನ್ನು ಸಂಪನ್ನ ಮಾಡಿಕೊಳ್ಳಬೇಕು. ಆಗ ನಮ್ಮ ಜಡಚಿತ್ರದ ಮೂಲಕ ಅನೇಕ ಜನ್ಮದವರೆಗೆ ಎಲ್ಲ ಆತ್ಮರಿಗೂ ಆಶೀರ್ವಾದ ಪ್ರಾಪ್ತಿಯಾಗುತ್ತಿರುತ್ತದೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಈಗೀಗ ಶಬ್ದದಲ್ಲಿ ಬಂದರು, ಈಗೀಗ ಯಾವುದೋ ಮಾತಿನ ಬಗ್ಗೆ ಚರ್ಚೆಯನ್ನು ಮಾಡುತ್ತಿದ್ದರು, ಈಗೀಗ ಎಂತಹ ವಾತಾವರಣದಲ್ಲಿ ಇದ್ದರೂ ಕೂಡ ಒಂದು ಸೆಕೆಂಡ್ನಲ್ಲಿ ಎಲ್ಲ ಸಂಕಲ್ಪಕ್ಕೂ ಪುಲಿಸ್ಟಾಪನ್ನು ಇಟ್ಟು ಶಬ್ದದಿಂದ ದೂರಾಗಿ ಶಬ್ದದಿಂದ ಭಿನ್ನ ಆದಂತಹ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿಬಿಡಿ. ಈಗೀಗ ಕರ್ಮಯೋಗಿಯಾಗಿ ಯೋಗದಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡಿ. ಈಗೀಗ ಸೂಕ್ಷ್ಮ ದೇವತೆ ಆಗಿಬಿಡಿ. ಅಂದರೆ ಶಬ್ದದಿಂದ ದೂರಾಗಿ ಅವ್ಯಕ್ತ ಶಾಂತಿಯ ಅನುಭವವನ್ನು ಮಾಡಿ. ಈ ಅಭ್ಯಾಸ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ನಮ್ಮನ್ನು ವಿಜಯಿಯನ್ನಾಗಿ ಮಾಡುತ್ತದೆ. ಒಳ್ಳೆಯದು. Omshanti.